ನಿಮ್ಮ ಎಲ್ಲಿರೋ ಸೊಸೈಟಿ, ನಿಮ್ಮ ಹೆಸರೇನು, ನೀವೇನಾಗಿದ್ದೀರಾ ಮತ್ತು ನಿಮ್ಮ ಸೊಸೈಟಿ ಹೆಸರು, ನಿಮ್ಮ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ?
ಬ್ಯಾಂಕಿನ ಹೆಸರು ದಿ ಮಲ್ಲೇಶ್ವರಂ ಕೋಆಪರೇಟಿವ್ ಬ್ಯಾಂಕ್ limited ಅಂತ. ನನ್ನ ಹೆಸರು ರಮೇಶ್ ಅಂತ, ಈಗಿನ ಅಧ್ಯಕ್ಷನಾಗಿದ್ದೇನೆ. ಮತ್ತು ಈ ಸಮಾರಂಭ ಶತಮಾನೋತ್ಸವದ ಸಮಾರಂಭ ನಮಗೆ ನಡೀತಾ ಇದೆ. ನಿಮ್ಮೆಲ್ರಿಗೂ ಆದರದ ಸುಸ್ವಾಗತ. ಈ ಶತಮಾನೋತ್ಸವದ ಸಮಾರಂಭ 2024 ಮಾರ್ಚ್ 10ನೇ ತಾರೀಕು ಬ್ಯಾಂಗ್ಳೂರ್ ಪ್ಯಾಲೇಸ್ ಗ್ರೌಂಡ್ನಲ್ಲಿರುವ ತ್ರಿಪುರವಾಸಿನಿ ಸಭಾಂಗಣದಲ್ಲಿ ನಡೆಯಲಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಹಕಾರ ಮಂತ್ರಿಗಳು ಮತ್ತು ಸಂಸದೀಯ ಸಚಿವರು ಮತ್ತು ಕರ್ನಾಟಕ ಇದು KSUF ಅಧ್ಯಕ್ಷರಾಗಿರ್ತಕ್ಕಂಥ HK ಪಾಟೀಲ್ರವರು ಮತ್ತು ನಮ್ಮ ಬೆಂಗಳೂರು ಉತ್ತರ ಸಭಾ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರುವ ಶ್ರೀ ಸದಾನಂದ ಗೌಡರು ಮತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ CN Ashwath ನಾರಾಯಣರವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸೋಕ್ಕೆ ನಾವು ಎಲ್ಲ ಆಡಳಿತ ಮಂಡಳಿ ತೀರ್ಮಾನಿಸಿದ್ದೀವಿ. ಅವರೆಲ್ಲರೂ ಬರ್ತೀವಿ, ಬಂದು ನಿಮ್ಮ ಸಮಾರಂಭಕ್ಕೆ ಬಂದು ನಾವು ಹಾರೈಸ್ತೀವಿ, ಶುಭ ಕೋರ್ತೀವಿ ಮತ್ತು ಈ ಸಮಾರಂಭನ ಯಶಸ್ವಿಯಾಗಿ ನಡೆಸೋಣ ಅಂತ ಹೇಳಿದ್ದಾರೆ. ಆದ್ದರಿಂದ ತಾವು ಮಾಧ್ಯಮ ಮಿತ್ರರಿಗೆಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ತಾವು ದಯವಿಟ್ಟು ಆಗಮಿಸಿ ನಮ್ಮ ಜೊತೆ, ನಮ್ಮ ಸಂತೋಷದ ಜೊತೆ ನೀವು ಭಾಗಿಯಾಗಿ ಇತರರಿಗೂ ನಮ್ಮ ಸದಸ್ಯರಿಗೆಲ್ಲೂ ಇದರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಸವಿನಯದ ಪ್ರಾರ್ಥನೆ ಆಡಳಿತ ಮಂಡಳಿಯ ಪರವಾಗಿ.
ಸರ್, ಸೊಸೈಟಿ
ಸರ್, ಬ್ಯಾಂಕ್ದು ಹೊಸ ಪ್ರಾಜೆಕ್ಟ್ಗಳು ಏನಾದ್ರು ಬೇರೆ ಕಡೆ ಏನಾದ್ರು ಬ್ರಾಂಚಸ್?
ನಮ್ಮ ದೊಡ್ಡ ದೊಡ್ಡ ಪ್ಲಾನ್, ಒಂದು prestigious bank in cooperative bank when compare to other banks. ಖಂಡಿತವಾಗಲೂ ನಮ್ಮ ದೊಡ್ಡ ಒಂದು ಯೋಜನೆ ಇದೆ. ಇನ್ನು 10 ವರ್ಷಗಳಲ್ಲಿ ನಾವು ಬಹುಶಃ ಒಂದು 35-40 ಬ್ರಾಂಚ್ಗಳನ್ನು ಮಾಡ್ತೀವಿ. And it is going to become one of the best bank in cooperative bank ಮಾಡಬೇಕು ಅಂತ ಒಂದು ದೊಡ್ಡ ನಮ್ಮ ಮಾನ್ಯ ಅಧ್ಯಕ್ಷರಾದ ಬಿ ರಮೇಶ್ ನಮ್ಮ ಟೀಮ್ಗಿದೆ. ನಾನು ಕೂಡ ಅವ್ರ ಕೈ ಜೋಡಿಸ್ತಾ ಇದ್ದೀನಿ. ನಾವು ನಮ್ಮ ಎಲ್ಲ ಆಡಳಿತ ಮಂಡಳಿಗಳು ಅದನ್ನು ಮಾಡೋದೊಂದು ಸಂಶಯ ಇಲ್ಲ. ಈ ಬ್ಯಾಂಕಿಗೆ ಅದರದೇ ಆದ ಇತಿಹಾಸ ಇದೆ. ಭಾಳ ಕಷ್ಟಪಟ್ಟು ಒಂದು ಒಳ್ಳೆಯ ಗಳಿಗೆಯಲ್ಲಿ ಮನೆಯಿಂದ ಫ್ಲಾಸ್ಕಲ್ಲಿ ಕಾಫಿ ತಂದು ಕುಡಿದು ಎಲ್ಲಿ ದುಡ್ಡು ಖರ್ಚಾಗುತ್ತೆ ಅಂತ 2 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಮಾಡಿದ ಸಂಸ್ಥೆ ಇದು. ಬೃಹದಾಕಾರವಾಗಿ ಯಾವುದೇ ಥರದ ಕಳಂಕ ಇಲ್ಲದೆ ಇಷ್ಟು ವರ್ಷ ನಡ್ಸ್ಕೊಂಬಂದಿರೋದು ಆ ಹಿರಿಯರಿಗೆ ನೆನೆಸ್ಕೋಬೇಕು. ನಾವೆಲ್ಲ ಮಧ್ಯೆ ಬಂದಿರ್ಬೋದು, ಅವ್ರು ಮಾಡಿದ ಭದ್ರ ಬುನಾದಿ ಕಟ್ಟಡನ, ಆ ಕಟ್ಟಡನ ಗಟ್ಟಿಯಾಗಿ ಭದ್ರವಾಗಿ ಮಾಡುವಂಥ ಕೆಲಸ ಜವಾಬ್ದಾರಿ ನಮ್ಮೆಲ್ಲ ಆಡಳಿತ ಮಂಡಳಿ. ನಾವು ಆಡಳಿತ ಮಂಡಳಿ ಆ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀವಿ. ಅದ್ರ ಮೂಲಕ ನಮ್ಮ ಅಧ್ಯಕ್ಷರು ರಮೇಶ್ ಅವರು ನಿಜವಾಗ್ಲೂ ಅವ್ರು ಒಳ್ಳೆಯ ಪಾರದರ್ಶಕತೆಯಿಂದ, ಪ್ರಾಮಾಣಿಕತೆಯಿಂದ, ಬ್ಯಾಂಕಿಂಗ್ ನಾಲೆಡ್ಜ್ ಇದೆ ಅವರಿಗೆ. ಬ್ಯಾಂಕಿಂಗಲ್ಲಿ ಸುಮ್ಮನೆ ಅಧ್ಯಕ್ಷ ಆಗೋದಲ್ಲ, they should have a knowledge about the banking. ಆ ನಾಲೆಡ್ಜ್ನ ಬ್ಯಾಂಕಿಂಗ್ ಡಿವಿಡೆಂಡ್ ಕೊಡ್ಕೊಂಡು ಹೋಗುವಂಥ ಕೆಲಸ ಮಾಡ್ಕೊಂಡು ನಿರಂತರವಾಗಿ ಬ್ಯಾಂಕು ಒಂದು ದೊಡ್ಡ ಸಂಸ್ಥೆ. ಇದೇ ಬಾಂಧವ ತಾವು ಕೂಡ ಅದು ಭಾಗಿಗಳಾಗಿ ಇದ್ರ ಬಗ್ಗೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಒಂದು ಸಹಕಾರ ಕ್ಷೇತ್ರದ ಒಂದು ಸಹಕಾರ ಬ್ಯಾಂಕು 103 ವರ್ಷಗಳ ಆಚರಣೆ ಮಾಡ್ತಾ ಇರೋದು ದೊಡ್ಡ ವಿಚಾರ. ಅದನ್ನು ತಾವು ಕೂಡ ಭಾಗಿಗಳಾಗಿ ಅದನ್ನು ಎಲ್ರಿಗೂ ಮನೆ ಮನೆಗೆ ತಲುಪುವಂಥ ಕೆಲಸ ಮಾಡ್ತೀರ ಅಂತ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.